ಸೇರಿರೋದಕ್ಕೆ ಹೀಗೆ ಇರಲಿ, ಮುಂದೆ ಎಷ್ಟು ವರ್ಷ ಹೀಗೆ ಇರ್ತೀವೋ ಹೀಗೆ ಇರ್ಲಿ, ಹೀಗೆ ಇರಲಿ ಅಂತ ಅಂದ್ಬಿಟ್ಟು ನನ್ನ ಅಭಿಪ್ರಾಯ.
ಫ್ರೆಂಡ್ಶಿಪ್ ಅನ್ನೋದು ನೋಡಿ ಈ ಥರನೇ ಇರಬೇಕು. ನಾವು ಯಾವಾಗ್ಲಿಂದ ಯಾವ ಥರ ಇದ್ವಿ, ಇವಾಗಲೂ ಹಾಗೆ ಇದ್ದೀವಿ, ಏನಿಲ್ಲ, ಈ ಥರನೇ ಇರ್ಬೇಕು.
ನಂದು ಅಷ್ಟೇ ನಮ್ಮ.
ನಂದು ಅಷ್ಟೇ.
ಫ್ರೆಂಡ್ಶಿಪ್ಗೆ ಬೆಲೆ ಕೊಡ್ತೀವಿ ನಾವು.
ಒಂದ್ ಸೆಕೆಂಡ್ ಅಲ್ಲಿ ಮಾತಾಡ್ಬೇಕು.
ಎಲ್ಲರೂ ಚೆನ್ನಾಗಿರ್ಲಿ, ಎಲ್ಲ ಚೆನ್ನಾಗಿ ಒಳ್ಳೆ ಆಯುಸ್ಸು, ಚೆನ್ನಾಗಿ ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಡ್ಲಿ, ಎಲ್ಲರೂ ಚೆನ್ನಾಗಿ ಮುಂದುವರಿಲಿ, ಅಭಿವೃದ್ಧಿ ಆಗಲಿ.
ನಾವು ಫ್ರೆಂಡ್ಶಿಪ್ಗೆ ತುಂಬಾ ಬೆಲೆ ಕೊಡ್ತೀವಿ, ಎಲ್ಲೇ ಕರೆದ್ರು ನಾವು ಬರ್ತೀವಿ.
ಎಲ್ಲಿ ಹುಟ್ಟಿದೀವಿ, ಎಲ್ಲಿ ಬೆಳೆದಿದ್ದೀವಿ ಅನ್ನೋದಲ್ಲ ಇಂಪಾರ್ಟೆಂಟು, ಎಲ್ಲಿ ಸೇರಿದೀವಿ ಅನ್ನೋದು ಫಸ್ಟ್. ಒಂದ್ ನಿಮಿಷ, ಒಂದ್ ನಿಮಿಷ. ಅದ್ರ ಜೊತೆಗೆ ನನ್ನ ಒಂದು ಭಾವನೆ, ನನ್ನ ಹೆಂಡತಿ ಹತ್ರ, ನನ್ನ ಮಕ್ಕಳ ಹತ್ರ, ನನ್ನ ಅಣ್ಣ ತಮ್ಮಂದ್ರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗಲ್ಲ. ಅದನ್ನೆಲ್ಲಿ ಶೇರ್ ಮಾಡ್ತೀವಿ ಅಂದ್ರೆ ಫ್ರೆಂಡ್ಸ್ ಹತ್ರ ಮಾತ್ರ ಶೇರ್ ಮಾಡಕ್ ಸಾಧ್ಯ. ಇನ್ನು ಪೂರ್ತಿ ಮುಗ್ದಿಲ್ಲ, ಆಯ್ತಾ? ಜೀವನದಲ್ಲಿ ಇದು ಪುನರ್ಜನ್ಮನೋ ಇಲ್ಲ ಹಳೆ ಜನ್ಮ ಯಾವುದು ಅಂತೀವಲ್ಲ, ಆ ಒಂದು ಋಣ ಇದ್ರೇನೆ ಇವತ್ತು ನಾವೆಲ್ಲ ಸೇರೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ದಯವಿಟ್ಟು ಹೇಳ್ತೇನೆ, ಯಾರು ಏನೇ ಸಮಸ್ಯೆ ಇರಲಿ, ಒಳ್ಳೇದು ಕೆಟ್ಟದ್ದು ಏನೇ ಇರಲಿ ಹಂಚ್ಕೋಬೇಕು. ಮತ್ತೆ ಇದೇನು, ಇದು ಬಂದು ಟೆಂಪರರಿ. ಈ ಸಂಬಂಧ ಒಂದು ಏನು ಇವತ್ತು ನಾವು ಸೇರಿದ್ವಿ, ಊಟ ಮಾಡಿದ್ವಲ್ಲ, ಇದರಲ್ಲಿ ನಮ್ಮ ಭಾವನೆಗಳನ್ನ ಕಂಪಲ್ಸರಿಯಾಗಿ ಒಬ್ಬರಿಗೊಬ್ಬರು ಹಂಚ್ಕೋಬೇಕು. ಯಾರು ಯಾರ ಹತ್ರ ಹಂಚ್ಕೊಳಕ್ಕಾಗಲ್ಲ. ಬಟ್ ಒಬ್ಬ ಫ್ರೆಂಡು ಆತ್ಮೀಯತೆ ಚೆನ್ನಾಗಿದ್ರೆ 100 ವರ್ಷ ಕಂಪಲ್ಸರಿಗೆ ಆಯುಸ್ಸಿರುತ್ತೆ. ಇದು ನನ್ನ ಭಾವನೆ.
96 ಬ್ಯಾಚು ಹಂಗೆ ಇರ್ಲಿ, ಚೆನ್ನಾಗಿ ಇರ್ಬೇಕಾರೆ ಯಾವಾಗ್ಲೂ.
ಚೆನ್ನಾಗಿ ಕುಡಿತಾರೆ, ಚೆನ್ನಾಗಿ ಕುಡಿತಾರೆ.
ಇವತ್ತು ಮೆಮೊರಬಲ್ ಮಿನಿಮಮ್ 25-30 ವರ್ಷದಿಂದ ಎಲ್ಲ ಫ್ರೆಂಡ್ಸ್ಗಳು ಇವತ್ತು ಸೇರಿದ್ದೀವಿ.
ಹೊಸ ವರ್ಷ.
ಯಾವುದೇ ರೀತಿ ಭೇದ ಭಾವ ಇಲ್ದಿರ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ಹೀಗೆ ಉಳಿಸ್ಕೊಂಡು ಹೋಗೋಣ.
ಹೊಸ ವರ್ಷದ ಶುಭಾಶಯಗಳು. ರೀಟ ಮಾಡುವ ಆಯ್ತಾ? SLN ಗ್ರೂಪಿಗೆ ಜೈ ಹೇಳ್ಬಿಡಿ.
ಜೈ.
ಓಕೆನಾ?
ಫಿನಿಶ್ ಆಗಿಲ್ಲ.
30 ವರ್ಷ ಫ್ರೆಂಡ್ಶಿಪ್ ಇದೇ ತರನೇ ಇರಲಿ ಆಯ್ತಾ? ಎಲ್ಲರಿಗೂ ಇನ್ಮೇಲೆ ಹೀಗೆ ನಾವು ಖುಷಿ ಖುಷಿ ಆಗ್ಲಿ, ಇನ್ನು ಜನಸಂಖ್ಯೆ ಇನ್ನೂ ಜಾಸ್ತಿ ಆಗ್ಲಿ. ಓಕೆ.
ಇನ್ನು ಹಳೆ friends ಗಳೆಲ್ಲ ವಾಪಸ್ ಬರ್ಲಿ.
ಓಕೆ.
ಜನಸಂಖ್ಯೆ ಜಾಸ್ತಿ ಆಗ್ಲಿ ಅನ್ಬಿಟ್ಟು ಫುಲ್ ಜನಸಂಖ್ಯೆ ಬೇಡ. ಅಚ್ಚ ಕನ್ನಡದವರು ಕರ್ನಾಟಕದಲ್ಲಿ ಉಳಿದ್ರೆ ಸಾಕು.
ಕ್ಲಾಸ್ಮೇಟ್ಸ್ ಸರ್, ಎಲ್ಲರೂ ಕ್ಲಾಸ್ಮೇಟ್ಸ್.
30 ವರ್ಷ.
ಮುಗ್ದಿಲ್ಲ ಗುರು.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ನಾವು ತುಂಬಾ ಗ್ರೇಟ್, 30 ವರ್ಷದಿಂದ ಎಲ್ಲ ಒಳ್ಳೆ ಫ್ರೆಂಡ್ಸ್ ಆಗಿ ಇಲ್ಲಿ ಸೇರ್ಕೊಂಡು ಹೊಸ ವರ್ಷನ ಆಚರಣೆ ಮಾಡಿದೀವಿ. ಇದಕ್ಕೆ ಎಲ್ಲಾರ್ಗೂ ಈ ಅವಕಾಶ ಕಲ್ಪಿಸಿ ಕೊಡೋದಕ್ಕೆ SLN college group friends ಧನ್ಯವಾದಗಳು.
ಧನ್ಯವಾದಗಳು.
ತುಂಬಾ ಚೆನ್ನಾಗಿತ್ತು.
ಹೌದು. ಇರಿ, ಇರಿ, ಮುಗಿಲಿ, ಮುಗಿಲಿ, ಮುಗಿಲಿ.
ಕಬ್ಬಾಳ ದೇವಸ್ಥಾನದಲ್ಲಿ ದೇವಿ ದರ್ಶನ ಮಾಡ್ಕೊಂಡ್ವಿ. ಇವಾಗ ಎಲ್ಲಾರು ಚೆನ್ನಾಗಿ ಊಟ ಎಲ್ಲ ನಾನ್ ವೆಜ್ ವೆಜ್ ಎಲ್ಲ ಒಟ್ಟಿಗೆ ಸೇರಿ ಸವಿರುಚಿಸಿ ಆಮೇಲೆ
ಕೊಳಲು ಹಿಡ್ಕೊಳೋದು ಬರಲ್ಲ, ಅದಕ್ಕೆ ಹೇಳಿದ್ದು.
ಎಲ್ಲಾ ಸ್ನೇಹಿತರೆಲ್ಲರೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇದೇ ರೀತಿ ಎಲ್ಲರಿಗೂ ವರ್ಷ ವರ್ಷನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಲಿ. ಇನ್ನು ಹೊಸ ಹೊಸ ವಿವೇಕಗೆ ಸ್ವಲ್ಪ ದೇವರು ಬುದ್ಧಿ ಕೊಡ್ಲಿ.
ಆಮೇಲೆ ಇನ್ನೊಂದು ಕವಿತಂಗೆ ಬೇಗ ಬರೋದು ದೇವರು ಕೊಡ್ಲಿ. ಬೇಗ ಬರೋ 1.5 ಅವರ್ 2-2 ಅವರ್ ಕಾಯಿಸ್ಬಾರ್ದು. ಹೇಳಪ್ಪ, ಹೇಳ, ಹೇಳು, ಹೇಳು, ಹೇಳು.
ಇಲ್ಲಿ ಕೇಳಮ್ಮ, ವೀಣಾ ಏನ್ ಕೇಳಿದ್ ಗೊತ್ತಾ?
ಮಾಡ್ಬಿಡ್ತೀನಿ.
ಕವಿತಾ ಎಷ್ಟೊತ್ತಿಗೆ ಬಂದಿದ್ದು ಅಂತ.
ನೋಡ್ದಾ, ಹೇಳಿದ್ವಾ ನಾವ್ ಅವ್ರಿಗೆ ಹೇಳ್ಕೊಟ್ಟಿದ್ವಾ?
ನಾನು ಹೇಳ್ತೀನಿ ಬಿಡ್ರಿ.
ಹೇಳಿದ್ವಾ? ಹೇಳ.
ಹೇಳೋದಲ್ಲ, ಆಲ್ಮೋಸ್ಟ್ ಕಿಶೋರ್ ಹೇಳ್ಬಿಟ್ಟ. ಆಲ್ಮೋಸ್ಟ್ ಕಿಶೋರ್ ಹೇಳ್ಬಿಟ್ಟ. ಒಂದು ಕಷ್ಟ ಆಗಲಿ,
ಸುಖ ಆಗಲಿ,
ದುಃಖ ಆಗಲಿ, ಸಂತೋಷ ಆಗಲಿ, ಶೇರ್ ಮಾಡ್ಕೊಳ್ಳೋದು. ಖಾಲಿ ಐತೆ ಇಲ್ಲಿ. ಆಯ್ತಾ? ನಾವು
ಸುಮ್ಮನೆ.
ಫ್ರೆಂಡ್ಸ್ ಸೇರುವಾಗ ಮೀಟ್ ಮಾಡೋಕ್ಕಾಗಲ್ಲ ಇರ್ಬೋದು, ಅವ್ರ ಪ್ರಾಬ್ಲಮ್ಸ್ ಅವ್ರು ಇರ್ಬೋದು. ಯಾವಾಗ ಒಂದು ವರ್ಷ ಆಗಲಿ, 2 ವರ್ಷ ಆಗಲಿ, ಈ ಥರ ಮೀಟ್ ಮಾಡಿದಾಗ ನಮ್ದು ಏನೇನು ಪ್ರಾಬ್ಲಮ್ಸ್ ಇದೆ, ಅವ್ನು ಹೇಳ್ದಂಗೆ ಕರೆಕ್ಟಾಗಿ ಕಿಶೋರ್ ಹೇಳ್ದಂಗೆ ಎಕ್ಸ್ಪ್ಲೋರ್ ಮಾಡ್ಬೋದು.
ಮೆಡಿಸನ್.
ಮೆಡಿಸನ್, ಆ ಮೆಡಿಸನ್. ರಿಯಲ್.
ತಮಾಷೆ ಮಾಡ್ತಾನೆ, ತಮಾಷೆ ಮಾಡ್ತಾನೆ. ಸುಮ್ನೆ ಮಾಡ್ಬೇಕು, ಮಾಡ್ಬೇಕು.
ಸೀರಿಯಸ್ ತಗೊಳ್ಳಿ.
ಕೈ ಘಟನೆ.
24 ಏನೇನಿದೆ?
24 ಏನೇನಿದೆ ನೆಕ್ಸ್ಟ್?
ಕೈ ಘಟನೆಗಳು ಏನಿದೆ?
ರೀಟಾ ಕಾಲ್ ಮುರ್ಕೊಂಡಿರೋದು.